ಶ್ರೀರಾಮ ಸೇನೆ ವತಿಯಿಂದ ಮಹಿಳೆಯರಿಗೆ ಸಹಾಯವಾಣಿ ಸಂಖ್ಯೆ ಬಿಡುಗಡೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಶ್ರೀರಾಮ ಸೇನೆ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರ ಸಂಘಟನೆ ವತಿಯಿಂದ ಸಹಾಯವಾಣಿ ಸಂಖ್ಯೆ ಪತ್ರಿಕಾಗೋಷ್ಠಿ ಬಾಗಲಕೋಟ್ನಲ್ಲಿ ನಡೆಯಿತು. ನಮಗೆ ಸ್ವತಂತ್ರ ಸಿಕ್ಕು ಎಷ್ಟೋ ವರ್ಷ ಆಯಿತು. ಮಹಿಳೆಯರು ಈಗಿನ ಸಮಯದಲ್ಲಿ ಒಂಟಿಯಾಗಿ ಓಡಾಡುವುದು ಕಠಿಣ ಪರಿಸ್ಥಿತಿಯಾಗಿದೆ. ಅದನ್ನು ಹೋಗಲಾಡಿಸುವ ಸಲುವಾಗಿ ಮಹಿಳೆಯರು ಒಂದು ಧೈರ್ಯ ಇದ್ದು ಸ್ಫೂರ್ತಿಯಾಗುತ್ತೆ. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ರಾಜ್ಯ ಸಂಘಟನೆ ಪದಾಧಿಕಾರಿಗಳು ಮಾಲಿಂಗಪ್ಪ ಅವರು ಈ ವಿಷಯ ಕುರಿತು ತಿಳಿಸಿದ್ದಾರೆ. ರಾಜ್ಯ ಹಾಗೂ ಜಿಲ್ಲಾಧ್ಯಕ್ಷರು ಶಹಾಜಿ ಪವಾರ್, ತಾಲೂಕಾ ಅಧ್ಯಕ್ಷರು ರವಿ ಪೂಜಾರ್, ಸದಸ್ಯರು ಶ್ರೀಗಳು ವಿಶ್ವಕರ್ಮ ಮಠ ಮಲ್ಲಿಕಾರ್ಜುನ ಸ್ವಾಮಿಗಳು, ಹಳೆಯ ವೀರಾಪುರ ದುರ್ಗಾ ಸೇನೆಯ ಮಹಿಳಾ ಬಾಗಲಕೋಟೆ ತಾಲೂಕಾ ಅಧ್ಯಕ್ಷರು ರಾಜೇಶ್ವರಿ ಶ್ರೀಶೈಲ ತೊಳಮಟ್ಟಿ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರ YH Walikar, RD news, Bagalkot.
ನಮ್ಮ ಹುಬ್ಬಳ್ಳಿ, ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ನಗರದಲ್ಲಿ ಇದು ನಮ್ಮ ಆಫೀಸ್ ಇದೆ, ನಮ್ಮ ಕೇಂದ್ರ ಕಚೇರಿ ಇದೆ. ಆ ಕೇಂದ್ರ ಕಚೇರಿಯಿಂದ 24x7 ಅವ್ರು ಯಾವಾಗಲೂ ಬೇಕಾದರೂ ನಮ್ಗೆ ಸಹಾಯ ತಗೋಬೋದು. ಇದರ ಕಾರ್ಯವ್ಯಾಪ್ತಿ ಹೆಂಗಂದ್ರೆ, ಅಲ್ಲಿರುವಂಥ ಏನು ಸಹಾಯವಾಣಿ, ಉದಾಹರಣೆಗೆ 108 ಅಂತ ಹಿಂಗೆಲ್ಲ ಈ ಸಹಾಯವಾಣಿಗಳದಾವಲ್ಲ, ಹಾಗೆ ಅವರು ನಮ್ಮನ್ನು ಕನೆಕ್ಟ್ ಮಾಡೋ ಮುಖಾಂತರ ಅವರೆಲ್ಲ ಸಂಪೂರ್ಣ ಡೀಟೇಲ್ಸ್ ತಗೊಂಡು ನಮಗೆ, ಅಂದರೆ ಜಿಲ್ಲಾ ಅಧ್ಯಕ್ಷರು ಅಥವಾ ಆ ತಾಲೂಕಿನಲ್ಲಿರುವಂಥ ಪ್ರಮುಖರು ಅಥವಾ ಆ ಗ್ರಾಮದಲ್ಲಿರುವಂಥ ಪ್ರಮುಖರಿಗೆ ಆ ವಿಷಯ ಮುಟ್ಟಿಸಿ ಅವರಿಂದ ಸಹಾಯ ಮಾಡುವಂಥ ಈ ಸಹಾಯವಾಣಿ ಉದ್ದೇಶ.
ಸ್ಟಾರ್ಟ್ ಮಾಡಿ.
ಶ್ರೀರಾಮ ಸೇನಾ ಸಂಘಟನೆ ಬಾಗಲಕೋಟೆ ಇಲ್ಲಿ ದೂರವಾಣಿ ಸಹಾಯವಾಣಿ ಜಾರಿಗೊಳಿಸಿದ್ದಾರೆ. ಇಲ್ಲಿ ಯಾವ ಹೆಣ್ಮಕ್ಳಿಗೂ ದೌರ್ಜನ್ಯ, ಅತ್ಯಾಚಾರ ಆದ ಸಮಯದಾಗ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ಕಾಗಂಗಿಲ್ಲ. ಈ ಗುಪ್ತ ರೀತಿಯಿಂದ ಈ ಸಹಾಯವಾಣಿಯನ್ನು ಅಳವಡಿಸ್ಕೊಳ್ಬೋದು. ಆಗ ಸ್ವತಂತ್ರವಾಗಿ ಹೋರಾಡ್ಬೋದು. ಮತ್ತು ಯಾವುದೇ ಒಂದು ದೌರ್ಜನ್ಯ ಕೃತ್ಯಕ್ಕೆ ಬಗ್ಗದೆ ಜಗ್ಗದೆ ಈ ಒಂದು ದೂರವಾಣಿ ಸಂಖ್ಯೆಯನ್ನು, ಈ ಸಹಾಯವಾಣಿಯನ್ನು ಉಪಯೋಗಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ಹೋಗಿ ಈ ಸಹಾಯವಾಣಿಗೆ ಕಾಲ್ ಮಾಡಿದ್ರಂತಂದ್ರೆ ಶ್ರೀರಾಮ್ ಸಂಘಟನೆಯವ್ರು ಬಂದು ಕಾಪಾಡ್ತಾರೆ.